ವೆರಿ ವೆರಿ ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡ್ಲಿಕ್ಕೋಸ್ಕರ. So after very very long time ಇವರು ಲೈವ್ ಬರೋದು ಬಹಳ ಅಪರೂಪ. ಬಟ್ ಇವತ್ತು ಅವ್ರಿಗಾಗಿರೋ ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡ್ಲಿಕ್ಕೆ, I think twenty plus foreign trip ಅಲ್ಲಿ ಅತಿ ಹೆಚ್ಚು ಎಂಜಾಯ್ ಮಾಡ್ತಕ್ಕಂಥ ಟ್ರಿಪ್ಪು. ಅದೇ ತರ ಇವತ್ತು ಆ, ಜೀವನ ನೋಡ್ತಕ್ಕಂಥ ದೃಷ್ಟಿಕೋನ ಬದಲಾಗಿದೆ, ಕನಸಿನ ಬಗ್ಗೆ ಪ್ರೀತಿ ಜಾಸ್ತಿ ಆಗಿದೆ, MODICARE ಬಗ್ಗೆ ಪ್ರೀತಿ ಜಾಸ್ತಿ ಆಗಿದೆ, ಜೀವನ ಪ್ರೀತಿ ಜಾಸ್ತಿ ಆಗಿದೆ. MODICAREನ ಜೀವನ ನೋಡ್ತಕ್ಕಂಥ ಆಟಿಟ್ಯೂಡೇ ಇವತ್ತು ಪರಿವರ್ತನೆ ಆಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡ್ಲಿಕ್ಕೋಸ್ಕರ so life education Guru and MODICAREಲಿ ದೊಡ್ಡ ಸಾಧನೆ ಮಾಡತಕ್ಕಂತಹ ಸೊ ವಿಜಯ್ ಡಿ ಜಿ ಸರ್ನ welcome ಮಾಡ್ತಾ ಇದ್ದೀನಿ. ಸ್ಪೈನ್ ಎಕ್ಸ್ಪೀರಿಯನ್ಸ್ ಅಂಡ್ ಯಾಕೆ, ಯಾವ ರೀತಿ ಅಂಡ್ ಯಾಕೆ ನಾವು ಟ್ರಿಪ್ ನ ಕ್ವಾಲಿಫೈ ಆಗ್ತಾ ಹೋಗ್ಬೇಕು ಅನ್ನೋ ವಿಚಾರನ ಶೇರ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. So put your hands together and invite Vijay D G on the virtual screen.
Yes, ನಮಸ್ತೆ, ಗುಡ್ MODICARE morning. ಹೇಗಿದ್ದೀರಾ ಎಲ್ಲರೂ? Very very special warriors. Yes yes ಈಗಲೂ ಸಹ ಇನ್ನ ಇವತ್ತಿಗೆ ಎಂಟು ದಿನದಿಂದ ಫುಲ್ ಲಾಂಗೆಸ್ಟ್ ಫ್ಲೈಟ್ ಅಲ್ಲಿ ಬಂದಿದ್ದು. ಆ, ಈ ತರ ಒಂದು ಸ್ಪೆಷಲ್ ಜರ್ನಿ ಏನಿತ್ತು, ಸ್ಪೈನ್ ಜಿಂದಗಿ ನಾ ಮಿಲೇಗಿ ದುಬಾರ, ಈ ಈ ಒಂದು ಟೈಟಲ್ ನೋಡಿದಾಗ್ಲೇನೆ ಗೊತ್ತಾಯ್ತು ನಮ್ಮ ಸಮೀರ್ ಸರ್ ಒಂದು ಟೇಸ್ಟ್ ಆಲ್ವೇಸ್ ಡಿಫ್ರೆಂಟ್. ಯಾಕೆಂದ್ರೆ ಇವತ್ತು ನಮ್ಮ ಸಮೀರ್ ಸರ್ ಏನು ಇದಾರೆ, is a special, ಏನ್ ಹೇಳ್ಬೋದು, ಅವರು ಒಂಥರ ಡ್ರೀಮ್ ಬಾಯ್ ಅಂತ. ಅವ್ರ ಅವರ ಒಂದು ಟೇಸ್ಟೇ ಡಿಫ್ರೆಂಟ್. ನಾವು ನೋಡಿದೀವಿ ಅವ್ರನ್ನ ಇಪ್ಪತ್ತೈದು ವರ್ಷದಿಂದ. ಆ ಟೇಸ್ಟ್ ಅಲ್ಲಿ ಇದು ಸಹ ಒಂದು. ಲಾಸ್ಟ್ ಇಯರ್ ಆಸ್ಟ್ರೇಲಿಯಾ ಇತ್ತು, ಆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅನ್ನ ತೋರ್ಸೋದಕ್ಕೋಸ್ಕರ ಲೈವ್ ಆಗಿ ಕರ್ಕೊಂಡು ಹೋಗಿ ಆ ಒಂದು ಸ್ಟೇಡಿಯಂ ಅಲ್ಲಿ ಕೂರಿಸಿದ್ದು, ಅದು ಒಂದು different experience last twenty two October ಅಲ್ಲಿ. ಬಟ್ ಈ ವರ್ಷದ ಒಂದು ಟ್ರಿಪ್ it's extraordinary different. ಆ ಟೈಟಲ್ ಏನಿದೆ, ಆ ಮೂವಿ ಎಷ್ಟು ಜನ ಮೂವಿ ನೋಡಿದೀರಾ ನಿಮಗೆ ಗೊತ್ತಿರುತ್ತೆ. ಆ ಮೂವಿನಲ್ಲಿ ಕಂಪ್ಲೀಟ್ಲಿ ಆ ಲೈಫ್ ಬಗ್ಗೆ ಇರ್ತಕ್ಕಂತ ಒಂದು ಸ್ಪೆಷಲ್ ಥೀಮ್ ಏನಿದೆ, ಆ ಥೀಮನ್ನ ಈ ಪ್ರೋಗ್ರಾಮ್ಗೆ ಬಳಸ್ಕೊಂಡಿದ್ದು, ಅದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರೋಗ್ರಾಮ್. ಹಾಗಾಗಿ ಈ ಈ ಒಂದು ಆ ವಿಶೇಷತೆ ಏನಿದೆ, ಓಕೆ, ಈ ಟೋಟಲಿ ಈ ಒಂದು ಥೀಮ್ ನ ವಿಶೇಷತೆ ನೋಡಿ ಹೇಗಿದೆ. ಆ ಜಿಂದಗಿ ನಾ ಮಿಲೇಗಿ ದುಬಾರಾ, ಡೈರೆಕ್ಟೆಡ್ ಬೈ ಸಮೀರ್ ಕುಮಾರ್, ಸಮೀರ್ ಕಿಶನ್ ಮೋದಿ. ಇದೇ ಅವರ ಒಂದು ವಿಶೇಷ. ಈ ತರ ಒಂದು ವಿಶೇಷವಾಗಿರ್ತಕ್ಕಂತ ಒಂದು ಟ್ರಿಪ್ ನ ಆರ್ಗನೈಸ್ ಮಾಡಿದ್ದೇ ನಮ್ಮೆಲ್ಲರ ಒಂದು ಭಾಗ್ಯ. ಆ ಈ ತರ ಒಂದು ವಿಶೇಷವಾಗಿದ್ದನ್ನ ಇಷ್ಟೊಂದು ಇದನ್ನು ನಾರ್ಮಲ್ ಆಗಿ ಹೋಗ್ಬೇಕು ಅಂದ್ರೆ ಈ ತರ ಟ್ರಿಪ್ it's not easy. ಯಾಕಂದ್ರೆ ಇದು ಸ್ಪೆಷಲ್ ಆಗಿ ಕೇರ್ ತಗೊಂಡಿರ್ತಕ್ಕಂಥ ಟೀಮ್ ಬೇಕು, ಸ್ಪೆಷಲ್ ಆಗಿ ಡಿಸೈನ್ ಆಗಿರ್ಬೇಕು. ಯಾಕಂದ್ರೆ ಒಂದೊಂದು ದಿನನೂ ಸಹಿತ ಒಂದು ಯುನೀಕ್ ಆಗಿ ಡಿಸೈನ್ ಮಾಡಿರ್ತಕ್ಕಂಥದ್ದು, ಪ್ಲೇಸ್ ಯುನೀಕ್ ಅಂಡ್ ಎಸ್ಪೆಷಲಿ ಈ ಈ ತರದ್ದು ಏನಿದೆ, ಆ ಈ ತರದ ಒಂದು ವಿಶೇಷವಾದ ಒಂದು ಪ್ರೋಗ್ರಾಮ್ ನಮಗೆ ಇಷ್ಟೊಂದು ಟ್ರಿಪ್ ಅಲ್ಲಿ ಆ, ಮೂರು different hotels, different different city, the longest train journey, ಅದು ಬುಲೆಟ್ ಟ್ರೈನ್. ಓಕೆ, ಆ ಚೈನಾದಲ್ಲಿ ಬಿಟ್ರೆ ಈ ಆ, ಸ್ಪೆಷಲ್ ಬುಲೆಟ್ ಟ್ರೈನ್ ಎಕ್ಸ್ಪೀರಿಯನ್ಸ್ ಮಾಡಿದ್ದು ಒಂದು it's a different places. ಈ ಒಂದು ಯುರೋಪ್ನ ವಿಶೇಷತೆನೇ ಒಂದು ಡಿಫ್ರೆಂಟ್. ಓಕೆ, ಅದರಲ್ಲಿ ಯುರೋಪ್ ಅಲ್ಲಿ ಒಂದು ಸ್ಪೇನ್ ಅನ್ನೋದು ಫುಟ್ಬಾಲ್ ಅಲ್ಲಿ ತುಂಬಾನೇ ಫೇಮಸ್. ಬಟ್ ಈ ಒಂದು ವಿಶೇಷವಾದ ಏನಿದೆ, ಆ ಈ ಈ ಜರ್ನಿನಲ್ಲಿ ನಮ್ಮ ಕಂಪ್ನಿ ಪ್ಲಾನ್ ಮಾಡಿದ್ದು. ಫಸ್ಟ್ ನಾವು ಹೋಗಿದ್ದು, ಆ ಎಲ್ಲರಿಗೂ ಗೊತ್ತಿದೆ, ಇಲ್ಲಿಂದ ನಾವು ಡೆಲ್ಲಿಗೆ ಹೋದ್ವಿ, ಡೆಲ್ಲಿಯಿಂದ ದುಬೈ, ದುಬೈಯಿಂದ ಮ್ಯಾಡ್ರಿಡ್ ಅಂತ ಕ್ಯಾಪಿಟಲ್ ಸಿಟಿ ಆಫ್ ಸ್ಪೇನ್. ನಮಗೆ special flight experience first time ನಮಗೆ ಆಗಿದ್ದು ಒಂದು. ಆ, ನಮಗೆ ಡೆಲ್ಲಿಯಿಂದ ದುಬೈ ಒಂದು ಸ್ಪೆಷಲ್ ಫ್ಲೈಟ್ ಇತ್ತು. ಅಲ್ಲೆಗಿಂತ ದುಬೈಯಿಂದ Madrid it's a seven hours journey. ಅಲ್ಲಿ ಒಂದು ಸ್ಪೆಷಲ್ ಏನಪ್ಪ ಎಕ್ಸ್ಪೀರಿಯನ್ಸ್ ಅಂದ್ರೆ ಡಬಲ್ ಡೆಕ್ಕರ್ ಬಸ್ ನೋಡಿದ್ವಿ ನಾವಾಗ. ಈಗ ನಾವು ನೋಡಿದ್ದು complete hundred percent double decker flight. First ನಮಗೇನಿದೆ, economic class complete ground floor ಇರುತ್ತೆ. ಫಸ್ಟ್ ಫ್ಲೋರ್ ಅಲ್ಲಿ complete business class and first class. ಒಂದು ಅಲ್ಲಿ ಆಕ್ಚುಲಿ ಸ್ಪೆಷಲ್ ಆಗಿ ಎಂಟ್ರಿನೇ ಇಲ್ಲ ನಮಗೆ. ಕೆಳಗಡೆಗೆ ನಾವು ತುಂಬಾ ಟ್ರೈ ಮಾಡಿದ್ವಿ ಮೇಲ್ಗಡೆ ಹೋಗೋಣ ಅಂತ, ಬಟ್ ಎಂಟ್ರಿ ಸಿಗ್ಲಿಲ್ಲ. ಅದನ್ನ ನೀವು ವರ್ಚುವಲ್ ಅಲ್ಲೇ ನೋಡ್ಬೇಕು ಅಂತ. ಅದು ಒಂದು ಕಂಪ್ಲೀಟ್ ಬಿಸ್ನೆಸ್ ಕ್ಲಾಸಿಗೆನೆ ಒಂದು complete separate floor, separate treatment. ಅವರಿಗೆ ಹೋಗ್ಲಿಕ್ಕೆ ಎಂಟ್ರಿನೇ ಬೇರೆ, ಎಂಟ್ರಿನೇ ಸಪರೇಟ್ ಆಗಿತ್ತು. ಆ ತರ ಒಂದು ವಿಶೇಷವಾದ ಒಂದು ಫ್ಲೈಟ್ ಅದು ನಮಗೆ ಫಸ್ಟ್ ಟೈಮ್ ಆ ತರ ಒಂದು more than eight fifty people in a single flight, ಆ ತರ ಒಂದು ಬಿಗ್ಗೆಸ್ಟ್ ಫ್ಲೈಟ್ ಅಲ್ಲಿ ನಾವು ಹೋಗಿದ್ದು ಮ್ಯಾಡ್ರಿಡ್ ಸಿಟಿಗೆ. ಅಲ್ಲಿ ನಾವು ಹೋಗಿದ್ದು ಹಯಾತ್ ಅಂತ ಒಂದು ಹಯಾತ್ ರೆಗೆನ್ಸಿ ಅಂತ ಒಂದು hotel. It's a luxury five star hotel and heart of the ಸಿಟಿನಲ್ಲಿ ಅಲ್ಲಿ ಅವತ್ತು ಎಂಜಾಯ್ ಮಾಡಿದ್ದು ಒಂದು ಸ್ಪೆಷಲ್ ಪ್ಯಾಲೇಸ್. ಆ ಒಂದು ಸ್ಪೆಷಲ್ ಪ್ಯಾಲೇಸ್ಗೆ ವಿಶೇಷವಾದ ಎಂಟ್ರಿ, ಒಂದು ಮೂರು ಸಾವಿರ ಕೊಠಡಿ ರೂಮ್ ಇರ್ತಕ್ಕಂಥ ಒಂದು ಪ್ಯಾಲೇಸ್. ಈಗಲೂ ಸಹ ಅಲ್ಲಿರ್ತಕ್ಕಂಥ ರಾಜರು ಅಲ್ಲಿಗೆ ಬರ್ತಾರೆ. ಆ ತರ ಒಂದು ಸ್ಪೆಷಲ್ ಪ್ಯಾಲೇಸ್ ಅಲ್ಲಿ ಸ್ಪೆಷಲ್ ಆಗಿ ಗೈಡ್ ಆರ್ಗನೈಸ್ ಮಾಡಿದ್ದು. ನಮ್ಮೆಲ್ರಿಗೂ ಸಹಿತ ಒಂದು ಸ್ಪೆಷಲ್ ಇಂಡಿವಿಜುವಲ್ ಆಗಿ ವಾಕ್ಮನ್ ಕೊಟ್ಟಿದ್ದ. ಅಲ್ಲಿರ್ತಕ್ಕಂಥ ಗೈಡು ನಮಗೆ ಸಪರೇಟ್ ಆಗಿ ಒಂದು ಆ ಸಪರೇಟ್ ಟ್ಯೂನ್ ಆಗಿರ್ತಕ್ಕಂಥ ಒಂದು ರೇಡಿಯೋ ಸಿಸ್ಟಮ್ ನ ಇಬ್ಬರಿಗೂ ಎಲ್ಲರಿಗೂ ನಮ್ ನಮ್ ಸಪರೇಟ್ ಗ್ರೂಪ್ಗೆ ವಾಕ್ಮನ್ ಅಲ್ಲಿ ಕಮೆಂಟ್ರಿ ಕೊಟ್ಟಿತ್ತು. ಅಲ್ಲಿ ಈಗಲೂ ಸಹ ಎಷ್ಟು ಕಲ್ಚರ್ಡ್ ಆಗಿ ಆ ಒಂದು ಆ ಸ್ಟ್ರಕ್ಚರ್ ಡಿಫ್ರೆಂಟ್. ಅದನ್ನ ಸಿ ಈ ಒಂದು ಫಾರಿನ್ ಟ್ರಿಪ್ ನ ಸ್ಪೆಷಾಲಿಟಿ ಏನು ಅಂದ್ರೆ, ನಾವೇನೇ ಎಕ್ಸ್ಪ್ಲೈನ್ ಮಾಡಿದ್ರು ಜಸ್ಟಿಫೈ ಮಾಡಕ್ ಆಗಲ್ಲ. ಅಲ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡೋದೇ ಬೇರೆ, ಓಕೆ, ನಾನಿಲ್ಲಿ ಹೇಳೋದೇ ಬೇರೆ. ಹೇಳೋದು ಎಕ್ಸ್ಪೀರಿಯನ್ಸ್ ಅದು ಜಸ್ಟಿಫೈ ಮಾಡಕ್ಕೆ ಆಗಲ್ಲ. ಆ ಸ್ವೀಟ್ ನ ತಿಂದ್ರೆ ಮಾತ್ರನೇ ಮಜಾ, ಅದನ್ನ ಫೀಲ್ ಮಾಡ್ಬೋದು ಹೊರತು ಎಕ್ಸ್ಪ್ಲೈನ್ ಮಾಡಕ್ ಆಗಲ್ಲ. ಬಟ್ ಈ ಈ ಟ್ರಿಪ್ಪು ಸಹ ಅದೇ ತರನೇ ಒಂದೊಂದು ಪ್ಲೇಸು, ಒಂದೊಂದು ಕಂಪ್ನಿ ಆರ್ಗನೈಸ್ ಮಾಡಿರೋ ಪ್ರೋಗ್ರಾಮು, ಆ ಸಿಟಿ, ಅಲ್ಲಿರ್ತಕ್ಕಂಥ ಒಂದೊಂದು ಸರ್ಕಲ್ಲು ಸಹಿತ ಒಂದೊಂದು ಸರ್ಕಲ್ಲು ಸಹಿತ ಒಂದೊಂದು ದೊಡ್ಡ ಸ್ಟೇಡಿಯಂ ತರ ಆ ಒಂದು ಪ್ಯಾಲೇಸ್ ಇರ್ಬೋದು, ಆ ಸ್ಟ್ರಕ್ಚರು, ಆ ಒಂದು ಆ ರೋಡ್. ಈ ಸರಿ ನಾವು ಸ್ಪೇನಲ್ಲಿ ನೋಡಿದ್ವಿ ಅಂದ್ರೆ ಕಂಪ್ಲೀಟ್ ರೋಡ್ ಮಧ್ಯದಲ್ಲಿ ದೊಡ್ಡ ದೊಡ್ಡ ಪಾರ್ಕ್ಗಳು, ಲೆಂತಿ ಪಾರ್ಕ್ಗಳು. ಯುರೋಪ್ನ ಸ್ಪೆಷಾಲಿಟಿನೇ ಅದು, ಒಂಥರ ಸ್ಪೆಷಲ್ ಗಾರ್ಡನ್ಸ್. ಅದು ತುಂಬಾನೇ ಅಟ್ರಾಕ್ಟ್ ಅನ್ಸಿದ್ದು. And of course second ಸೆಕೆಂಡ್ ಡೇ ಕಂಪ್ಲೀಟ್ ನಾವು ವೆಲೆನ್ಸಿಯಾ ಹೋಗಿದ್ದು. Valencia is another city that's a very very special for Tomatina, La Tomatina ಅಂತ ನೀವೆಲ್ಲರೂ ವಿಡಿಯೋಗಳನ್ನ ನೋಡಿರ್ಬೋದು. It's a very different experience. ಆ ಪ್ರಪಂಚದಲ್ಲಿ ಅಲ್ಲಿ ಮಾತ್ರ ನಡೀತಕ್ಕಂಥದ್ದು ಟೊಮೊಟೊ ಫೆಸ್ಟ್, ಟೊಮೊಟೊ ಹೋಳಿ. ಇಪ್ಪತ್ತು ಸಾವಿರ ಜನ, ಆಕ್ಚುಲಿ ಇವಾಗ ಇಪ್ಪತ್ತು ಸಾವಿರ, ಮೊದಲು ಬಿಫೋರ್ ಕೋವಿಡ್ ಅರವತ್ತು ಸಾವಿರ ಜನ ಸೇರ್ತಿದ್ರಂತೆ. ಇಪ್ಪತ್ತು ಸಾವಿರ ಜನ ಒಂದು ಸಣ್ಣ ಸ್ಟ್ರೀಟ್, ನಮ್ದೇನು ಅವಿನ್ಯೂ ರೋಡ್ ಇದೆ, ಆ ಅವಿನ್ಯೂ ರೋಡ್ಗಿನ ಚಿಕ್ಕ ಆ ಒಂದು ಸ್ಟ್ರೀಟ್ ಅದು. ಆ ಸ್ಟ್ರೀಟ್ ಅಲ್ಲಿ ಉದ್ದಕ್ಕೆ ಕಂಪ್ಲೀಟ್ ಟೈಟ್ ಆಗಿ ಜನ ನಿಂತಿರ್ತಾರೆ. ಆ ಟೈಟ್ ಆಗಿ ನಿಂತಿರೋದ್ರಲ್ಲಿ ಫುಲ್ ಎಲ್ಲಾ ಕಡೆಯಿಂದನೂ ಮೇಲ್ಗಡೆಯಿಂದ ವಿಶ್ ಮಾಡ್ತಿರ್ತಾರೆ, ನೀರ್ ಹಾಕ್ತಿರ್ತಾರೆ, ಅಲ್ಲಿ ಲೋಕಲೇಟ್ಸ್ ಎಲ್ಲ ವೆಲ್ತಿರ್ತಾರೆ. ಆ ಸಂದಿನಲ್ಲಿ ತೂರ್ಕಂತ ತೂರ್ಕಂತ ಫುಲ್ ಆಳಕ್ ಹೋಗ್ಬೇಕು ಅಂದ್ರೆ ಒಂದು ಆ ಐದಾರು ಕಿಲೋಮೀಟರ್ ಸ್ಟ್ರೀಟ್ ಅದು. ಆ ಸ್ಟ್ರೀಟ್ ಮಧ್ಯದಲ್ಲಿ ಜನಗಳು ತುಂಬಿರ್ತಾರೆ, ಇಪ್ಪತ್ತು ಸಾವಿರ ಜನ. ಅದ್ರ ಸೆಂಟ್ರಲ್ಲಿ ಬರುತ್ತೆ ಒಂದೊಂದೇ ಟ್ರಕ್ಗಳು, ದೊಡ್ಡ ಟ್ರಕ್ಗಳು ಬರುತ್ತೆ. ಆ ಟ್ರಕ್ ಒಳಗಡೆ ಟೊಮಾಟೊಗಳು, ಆ ಅದು ಅದೇ ಒಂದು ವಿಶೇಷ. ಆ ಟೊಮೊಟೊಗಳ ನಮಗೆ ಎರೆಸ್ತಾರೆ. ಫಸ್ಟ್ ಫಸ್ಟ್ ನೋಡಿದಾಗ ಏನಂತ ಸ್ಪೆಷಲ್ ಅನಿಸ್ಲಿಲ್ಲ, ಏನ್ ಬರೀ ಒಂದೆರಡು ಟೊಮೊಟೊ ಎಸಿತಿದಾರೆ ಅಂತ. ದೂರದಿಂದ ನೋಡಿದಾಗ ಹತ್ರ ಬಂತು ಬಂತು ಬಂತು. It's a extraordinary experience ಅದು. ಲೋಡ್ ಲೋಡ್ ಗಟ್ಲೆ ಟೊಮೊಟೊನ ಸಂದು ತಂದು ಸುರಿತಾರೆ. ಅಂಡ್ ನಾವು ಅದರಲ್ಲಿ ಎರ್ಚಾಡೋದು ಆ ಒಂದು ಜನಗಳ ಮಧ್ಯೆ. ನಮಗೆ ಆಕ್ಚುಲಿ ಟೊಮೊಟೊಗಳು ಕೈ ಸಿಗ್ತಿರ್ಲಿಲ್ಲ, ನಮಗೆಲ್ಲ ಸ್ಪೆಕ್ಟ್ ಕೊಟ್ಟಿದ್ರು, ಮೇಲ್ಗಡೆಯಿಂದ ಎಸಿತಾ ಇದ್ರು. ನಮಗೆ ಬಾಡಿ ಮೇಲೆ ಸಿಕ್ತಿತ್ತು, ಆ ಬಾಡಿ ಮೇಲೆ ಕ್ಯಾಚ್ ಮಾಡೋಗಿಲ್ಲ, ನೆಲಕ್ ಬಿದ್ದದ್ದು ಎತ್ಕೋಬೇಕಿತ್ತು. ಅದನ್ನ ಹೆಚ್ಕೊಂಡು ನಾವು ಆ ಎರ್ಚ್ಕೊಳ್ತಾ ಇದ್ವಿ ಒಬ್ರಿಗೊಬ್ರು. ನಾವು ಟೊಮೊಟೊ ತರ ಹೋಳಿ ಆ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಅದೊಂದು it's ex extraordinary different experience. ಹೋಗ್ತಾ ಹೋಗ್ತಾ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಟ್ರಕ್ಗಳು ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಒಂದೊಂದು ಟ್ರಕ್ ಬಂದಂಗೆ ಒಂದೊಂದು ಲೋಡ್ ಟೊಮೊಟೊಗಳು ಎಲ್ಲರಿಗೂ ಸಿಗುತ್ತೆ. ಆ ಟೊಮೊಟೊದಲ್ಲಿ ನಾವು ಎರ್ಚಾಡೋದು. Complete white and white T shirt ಇದ್ದಿದ್ದು ಕಂಪ್ಲೀಟ್ ಪಿಂಕ್ ಟಿ ಶರ್ಟ್ಸ್ ಆಗಿದ್ದು, ಮೈ ತುಂಬಾ ಟೊಮೊಟೊ, ರೋಡ್ ತುಂಬಾ ಟೊಮೊಟೊ. ನಾವೆಲ್ಲ ಏನ್ ನೋಡಿದೀವಿ, ನೀರ್ ನೀರು ಹೋಗೋದ್ ನೋಡಿದೀವಿ, ಚರಂಡಿ ನೋಡಿದೀವಿ. ಆದ್ರೆ ನಮ್ಮ ಮೊಣಕಾಲ್ ತನಕ ಟೊಮೊಟೊ ರಾಡಿ ಹೋಗ್ತಾ ಇದೆ ನಮಗೆ. ಆ ಒಂದು ಆ ಟೊಮೊಟೊದಲ್ಲಿ ಟೊಮೊಟೊ ಏನ್ ಹೇಳ್ಬೋದು, ಆ ಟೊಮೊಟೊ ಸೂಪು ರೋಡಲ್ಲಿ ಹೋಗ್ತಿದೆ. ಆ ರೋಡಲ್ಲಿ ನಾವು ಓಡಾಡ್ತಿದೀವಿ. ಇವನ್ ನಮಗೆ ಶಾಕ್ ಏನಂದ್ರೆ ನಮ್ಮ ಸಮೀರ್ ಸರ್ ಸಹಿತ ನಾವೇನ್ ಎಂಜಾಯ್ ಮಾಡಿದ್ವಿ ಹಂಗೆ ಎಂಜಾಯ್ ಮಾಡಿರೋದು. ಓಕೆ, ಅಷ್ಟು ಒಂದು great experience, first one time ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಲೇಬೇಕಾಗಿರೋ ಪ್ಲೇಸ್ ಅದು. ಓಕೆ, ಕಂಪ್ಲೀಟ್ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಆ ಟೊಮೊಟಿನಾ ಅಂತಕ್ಕಂಥದ್ದು. ಅದು ಸ್ಟಾರ್ಟ್ ಆಗಿದ್ದು ಒಂದು ಸ್ಟೋರಿ ಹೇಳಲೇಬೇಕಲ್ಲಿ. ಆ ನೈನ್ಟೀನ್ ಫಾರ್ಟಿ ಫೈವ್ ಅಲ್ಲಿ ಯಾರೋ ಒಬ್ರು ಹಾಡು ಹೇಳ್ತಿದ್ರಂತೆ ಆ ಊರಲ್ಲಿ. ಹಾಡು ಹೇಳ್ಬೇಕಾದ್ರೆ ಯಾರೋ ಒಬ್ರು ಗಲಾಟೆ ಆಗಿದೆ. ಗಲಾಟೆ ಆದಾಗ ಅಲ್ಲೊಂದು ರಾಶಿ ಟೊಮೊಟೊ ಇತ್ತಂತೆ. ಆ ಟೊಮೊಟೊ ತೆಗೆದು ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ದ ಒಬ್ಬ. ಅವ್ನು ಹೊಡ್ದ ಅಂತ ಇವ್ನು ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದಂತೆ. ಆ ತರ ಸ್ಟಾರ್ಟ್ ಆಗಿದ್ದು ಒಂದು ಕಿರಿಕ್ ಪಾರ್ಟಿ ಇವತ್ತು ವರ್ಲ್ಡ್ ಫೇಮಸ್ ಒಂದು ಫೆಸ್ಟ್ ಆಗಿದೆ. ನೋಡಿ, ಒಂದು ಒಂದು ಘಟನೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ಬೋದು ಅನ್ನೋದಕ್ಕೆ ಒಂದು ಗ್ರೇಟ್ ಎಕ್ಸಾಂಪಲ್ ಆಗಿರೋದು. ಓಕೆ, ಆ ತರ ಒಂದು ಗ್ರೇಟೆಸ್ಟ್ ಫೆಸ್ಟಿವಲ್ ಎಕ್ಸ್ಪೀರಿಯನ್ಸ್, ಅದೊಂದಕ್ಕೂ ಎಕ್ಸ್ಟ್ರಾಡಿನರಿ ಎಕ್ಸ್ಪೀರಿಯನ್ಸ್ ಅದು ಒಂದು. ಅದ್ರ ನೆಕ್ಸ್ಟ್ ಡೇ ನಾವು ಮತ್ತೆ ಅಲ್ಲಿಂದ ಬಂದಿದ್ದು ಬಾರ್ಸಿಲೋನಾ. ಅಲ್ಲಿಗೆ ಒಂದು ಡಿಫ್ರೆಂಟ್ ಇದು ಬುಲೆಟ್ ಟ್ರೈನ್ ಅಲ್ಲಿ ಹೋಗಿದ್ದು, ಒಂದು ತ್ರೀ ಹಂಡ್ರೆಡ್ ಸ್ಪೀಡ್ ಅಲ್ಲಿ ಬುಲೆಟ್ ಟ್ರೈನ್ is ಅದಕ್ಕೆ ಸ್ಪೆಷಲ್ ಟಿಕೆಟ್ ಕಂಪ್ನಿ ಅರೇಂಜ್ ಮಾಡಿದ್ದು, ಒಂದು ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಹೋಗಿದ್ದು, ಅದೊಂದು special experience. And the next Barcelona place. ಬಾರ್ಸೆಲೋನಾದ ಒಂದು ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಏನಪ್ಪಾ ಅಂದ್ರೆ ಅಲ್ಲಿ ಸಿಟಿ ಬ್ಯೂಟಿಫುಲ್, ಬಟ್ ಅಲ್ಲೊಂದು ಸ್ಪೆಷಾಲಿಟಿ ಇದೆ. ಏನಪ್ಪಾ ಅಂದ್ರೆ ಅಲ್ಲಿ ಕಳ್ತನ ಜಾಸ್ತಿ. ವಿಶೇಷ ಏನ್ ಗೊತ್ತಾ, ಕಳ್ತನ ಮಾಡೋರು ಅಲ್ಲಿ ಎಲ್ಲರೂ ಇಡೀ ವರ್ಲ್ಡ್ ಅಲ್ಲಿ ಅಲ್ಲಿಗೆ ಬರ್ತಾರಂತೆ. ಕಳ್ತನ ಮಾಡೋರಿಗೆ ಶಿಕ್ಷೆ ಇಲ್ಲ ಅಲ್ಲಿ. ನೋಡಿ, ಇದೊಂದು ವಿಶೇಷ. ಯಾರಾದ್ರೂ ಪ್ಲಾನ್ ಮಾಡಿದ್ರೆ ಹೋಗ್ಬೋದು ಬೇಕಿದ್ರೆ. ಯಾರ್ ಎಷ್ಟೇ ಕಳ್ತನ ಮಾಡಿದ್ರು ಪೊಲೀಸ್ ಶಿಕ್ಷೆ ಕೊಡಲ್ಲ. ಅಲ್ಲಿ ಹಾಲಿಡೇಗೆ ಹೋಗ್ತಾರಂತೆ, ರಜಾ ಹಾಕ್ಬಿಟ್ಟು ಜನ ವರ್ಲ್ಡ್ ಅಲ್ಲಿ ಕಳ್ಳರೆಲ್ಲ ಹಾಲಿಡೇಗೆ ಹೋಗ್ತಾರಂತೆ. ಡೈಲಿ ಹತ್ತತ್ತು ಲಕ್ಷ ಸಂಪಾದನೆ ಕಳ್ತನ ಮಾಡೋದಕ್ಕೆ. ನಮ್ ಗೈಡ್ ಹೇಳ್ತಾ ಇದ್ರೆ ಆಶ್ಚರ್ಯ ಆಗ್ತಾ ಇದೆ, ಇಂಥ ಪ್ಲೇಸು ಇದೆಯಾ ಅಂತ. ಒಂದ್ ಕಡೆ ಬ್ಯೂಟಿಫುಲ್, ಇನ್ನೊಂದ್ ಕಡೆ ಈ ತರ ಒಂದು ಸ್ಪೆಷಲ್. ನಮಗೆ ಒಂದು ಫುಲ್ಲಿ ಅಲರ್ಟ್, ಪಾಕೆಟ್ ಎಲ್ಲ ಬ್ಯಾಗ್ ನ ಟೈಟ್ ಆಗಿ ಇಟ್ಕೊಂಡು ಹೋಗ್ಬೇಕು ಅಂತ ಆ ತರ ಒಂದು ಆ ಒಂದು ಪ್ಲೇಸ್. ಅಲ್ಲೇನು ಅಂದ್ರೆ ಟೂ ಮಚ್ ಜನರಸ್. ನಮ್ಮಲ್ಲಿ ಆ ಕಾಶ್ಮೀರದಲ್ಲಿ ಇತ್ತಲ್ವಾ, ಕಲ್ಲು ಹೊಡೆದ್ರೆ ಶಿಕ್ಷೆ ಇರ್ತಿರ್ಲಿಲ್ಲ, ಆ ತರ ಅಲ್ಲೊಂದು ರೂಲ್ ಇದೆ. ಹಾಗಾಗಿ ಕಳ್ತನ ಮಾಡೋರಿಗೆ ಶಿಕ್ಷೆ ಇಲ್ಲ ಅಂತ. ಹಾಗಾಗಿ ನಮ್ಮ ಹೋಟ್ಲಲ್ಲೂ ಸಹಿತ ಇದು ಹಂಗೆ ಅಲ್ಲಿ ಸಡನ್ ಸಡನ್ ಆಗಿ ಕಳ್ತನಗಳಾಗುತ್ತೆ. ಆ ತರ ಒಂದು ಸ್ಪೆಷಲ್ ಪ್ಲೇಸು. ಬಟ್ ಅದು ಒಂದು ಬಿಟ್ರೆ ಇನ್ನ ಬ್ಯೂಟಿಫುಲ್ ಪ್ಲೇಸ್, ಎಕ್ಸ್ಟ್ರಾಡಿನರಿ ಒಂದಿದು. ಅದ್ರ ನೆಕ್ಸ್ಟ್ ಡೇ ಬಂದಿದ್ದು ಎಸ್ ನಮ್ಮ ಒಂದು beautiful, the best and the top most experience of my life time. ಅದೇನ್ ಗೊತ್ತಾ? That is yes very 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 special. Yes, ಏನಿದು ನೋಡ್ತಿದ್ದೀರಾ? Yes, this is the special of sky diving. Sky diving ಏನ್ ನೋಡ್ತಿದ್ದೀರಾ, ಇದೊಂದು ಜಸ್ಟ್ ಇಮೇಜಿನ್ ಇಮೇಜ್ ಮಾತ್ರ. ಈ ಇಮೇಜಿನ ವಿಶೇಷ ಏನು ಅಂದ್ರೆ ಜಸ್ಟ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ ಈ ಒಂದು ವಿಶೇಷತೆ ನನ್ನ ಲೈಫಲ್ಲಿ ನಾನು ಇದನ್ನ ನನ್ನ ಕೈಲಿ ಆಗಲ್ಲ ಅಂತ ಸೈಡಿಗಿಟ್ಟ ಒಂದು ಆ ಐಟಮ್. ಸಾಕಷ್ಟು ಒಂಡ್ ಆಸ್ಟ್ರೇಲಿಯಾದಲ್ಲ ತುಂಬಾ ರೋಲರ್ ಕೋಸ್ಟರ್ ರೈಡ್ ಹೋಗಿದೀವಿ ನಾವು. ದುಬೈನಲ್ಲಿ, ಅಬುಧಾಬಿಲಿ ಒಂದು speediest fastest roller coaster ride ಇದೆ, ಟೂ ಫಾರ್ಟಿ ಕಿಲೋಮೀಟರ್ ಸ್ಪೀಡ್ ಹೋಗುತ್ತೆ. ಅದೇ ಟಫ್ ಅನ್ಕೊಂಡಿದ್ವಿ, ಅದನ್ನು ಹೋಗಿ ಬಂದಿದ್ದೆ. ಆದ್ರೆ ಈ ಇದು ಮಾತ್ರ ನನ್ನ ಕೈಲಿ ಆಗಲ್ಲ ಅಂತ ಅನ್ಕೊಂಡಿದ್ದು. ನನಗೀಗಲೂ ನೆನಪಿದೆ, ಈ ಆಪ್ಷನ್ ಬಂತು ಸ್ಪೈನ್ ಸೆಲೆಕ್ಟ್ ಆದಾಗ. ಇಲ್ಲಿ ಒಂದು ಹಾಟ್ ಏರ್ ಬಲೂನು, ಇನ್ನೊಂದು ಸ್ಕೈ ಡೈವ್ ಅಂತ. ಸ್ಕೈ ಡೈವ್ ಕ್ಲಿಕ್ ಮಾಡ್ಬೇಕು ಅಂತ ಬಂದದ್ದಂಗೆ ನನಗೆ ಕೈಕಾಲು ನಡುಗ ಸ್ಟಾರ್ಟ್ ಆಗಿತ್ತು, ಇಂಥ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಾ ಅಂತ. ಆದ್ರೆ ಕಂಪನಿ ಆಪ್ಷನ್ ಕೊಟ್ಟಿದೆ ಅಂದ್ಮೇಲೆ ಸೆಲೆಕ್ಟ್ ಮಾಡ್ಲೇಬೇಕು, ನೋ ಅದರ್ ಆಪ್ಷನ್ ಅಂತ. ಈ ತರ ಒಂದು ಸ್ಪೆಷಲ್ ಸೆಲೆಕ್ಟ್ ಮಾಡಿದ್ದು. ಜಸ್ಟ್ ಬಟನ್ ಒತ್ತಿದ ತಕ್ಷಣನೇ ಫುಲ್ಲಿ ಒಂಥರ ಒಂದ್ ಕಡೆ ಥ್ರಿಲ್ಲಿಂಗು, ಇನ್ನೊಂದ್ ಕಡೆ ಭಯ ಸ್ಟಾರ್ಟ್ ಆಯ್ತು. ಬಟ್ ಲೈಫ್ ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸ್, ಲೈಫಲ್ಲಿ ಕಂಪ್ಲೀಟ್ ಅಕಂಪ್ಲಿಸ್ಡ್ ಅಂದ್ರೆ ನನ್ನ ಲೈಫು ಸಾರ್ಥಕ ಜೀವನ ಅಂತ ಹೇಳ್ಬೋದು. ಓಕೆ, ಯಾರಿಗೆಲ್ಲ ಭಯಗಳಿದೆ, ಯಾವ್ದೆಲ್ಲ ಭಯ ಇದೆ, ಆ ಭಯ ಎಲ್ಲ ಕಿತ್ಕೊಂಡು ಹೋಗ್ಬೇಕು ಅಂದ್ರೆ, ರೂಟ್ ಸಮೇತ ತೆಗಿಬೇಕು ಅಂದ್ರೆ this is the ultimate experience friends. Okay, ಹನ್ನೆರಡು ಹದಿಮೂರು ಸಾವಿರ ಅಡಿಗಳಿಂದ, ಅಡಿಗಳ ಎತ್ತರದಿಂದ ಕೆಳಗಡೆ ಬೀಳೋದು, ಓಕೆ, ಫ್ಲೈಟ್ ಇಂದ ಹಾರೋದು ನಾವು ಜಸ್ಟ್ ಒಂದು ಹತ್ತಡಿಯಿಂದ ಜಂಪ್ ಮಾಡ್ಬೇಕು ಅಂದ್ರೂ ಭಯ ಆಗುತ್ತೆ. ಸೆಕೆಂಡ್, ಥರ್ಡ್, ಫೋರ್ತ್ ಫ್ಲೋರ್ ಇಂದ ಕೆಳಗಡೆ ನೋಡ್ಬೇಕು ಅಂದ್ರೆ ಭಯ ಆಗುತ್ತೆ. ಆದ್ರೆ ಅಷ್ಟು ಹೈಟ್ ಇಂದ ಬೀಳ್ಬೇಕು ಅಂದ್ರೆ not A small thing. ನನಗೆ ಗ್ರೇಟ್ ಎಕ್ಸ್ಪೀರಿಯನ್ಸ್ ಅಂದ್ರೆ ನಮಗೆ ಹೋಗ್ತಾ ಹೋಗ್ತಾ ಅದ್ರ ಬಗ್ಗೆ ಸ್ಟಡಿ ಮಾಡ್ತಾ ಹೋದೆ, ಆಮೇಲೆ ನಮಗೆ ಭಯ ಹೊರಟೋಯ್ತು, ಬಟ್ ಆಮೇಲೆ ಥ್ರಿಲ್ಲಿಂಗ್ ಸ್ಟಾರ್ಟ್ ಆಯ್ತು. ಆದ್ರೆ ತುಂಬಾ ಜನ ಲೀಡರ್ಸ್ ಭಯದಿಂದ ಬಂದಿಲ್ಲ. ಅಲ್ಲಿರೋ ಎಕ್ಸ್ಪೀರಿಯನ್ಸ್ ಹೇಳ್ಬೇಕು ಅಂದ್ರೆ ಎಲ್ಲರೂ ಹೋಗ್ ಬರ್ತಿರ್ಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಕೇಳ್ತಾ ಇದ್ರು, ಥ್ರಿಲ್ಲಿಂಗ್ ಆಗ್ತಾ ಇತ್ತು. ತುಂಬಾ ಜನಕ್ಕೆ ಲೇಟ್ ಆಗ್ತಾ ಇತ್ತು. ಒಬ್ರು ಲೀಡರ್ ಹೇಳ್ತಾ ಇದ್ರು, ತುಂಬಾ ಭಯ ಆಗ್ತಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ. ಒಬ್ರು ಲೀಡರ್ ಹೇಳ್ತಾ ಇದ್ರು, ಒಂದ್ ಎಂಟತ್ತು ಸರಿ ಟಾಯ್ಲೆಟ್ಗೆ ಹೋಗಿ ಬಂದೆ ಅಂತ. ಅಷ್ಟು ಒಂದು ಟೆನ್ಷನ್. ಆ ಟೆನ್ಷನ್ ಅಲ್ಲಿ ಇನ್ನೊಬ್ರು ಲೀಡರ್ ಹೇಳ್ತಾ ಇದ್ರು, ಹೋಗ್ತಾ ಇದ್ದೆ ಅಲ್ಲೆಲ್ಲರೂ ದೇವ್ರ ನೆನ್ಸ್ಕೊಳ್ಳೋದು, ಮನೆಯವ್ರ ನೆನ್ಸ್ಕೊಳ್ಳೋದು, ತಿರುಪತಿ ತಿಮ್ಮಪ್ಪನ ನೆನ್ಸ್ಕೊಂಡಿರೋದು, ಏನಾಗುತ್ತೋ ಗೊತ್ತಿಲ್ಲ ಅಂತ. ಯಾಕೆಂದ್ರೆ ಕಂಪ್ಲೀಟ್ ಆಗಿ ಒಂದು ನಿಮಿಷ ಪ್ಯಾರಾಚೂಟ್ ಇಲ್ದಲ್ಲೇ ಬೀಳ್ಬೇಕು. ಹನ್ನೆರಡು ಸಾವಿರ ಅಡಿ ಹೊರಟೋಗುತ್ತೆ ಹೈಟು. ಓಕೆ, ಅದಕ್ಕೆ ಹೋಗೋದಕ್ಕೆ ಸುತ್ಕೊಂಡ್ ಸುತ್ಕೊಂತ ಹೆಲಿಕಾಪ್ಟರು ಹದಿನೈದು ನಿಮಿಷ ತಗೊಳುತ್ತೆ ಮೇಲ್ ಹೋಗೋದಕ್ಕೆ. ಮೇಲ್ ಹೋದ್ಮೇಲೆ ಕಂಪ್ಲೀಟ್ ಈ ತರ ಶಿಫ್ಟ್ ಮಾಡ್ತಾರೆ, ಆ ಟಿಲ್ಟ್ ಆಗುತ್ತೆ ಆ ಒಂದು ಫ್ಲೈಟ್, ಚಾರ್ಟರ್ಡ್ ಫ್ಲೈಟ್ ಅಂತ ಅದಕ್ಕೆ ಟಿಲ್ಟ್ ಆಗುತ್ತೆ. ನಾವು ಹೋಗಿದ್ದು ನಾಲ್ಕೇ ಜನ, ನಾನು, ರಾಜಣ್ಣ, ಮಂಜುನಾಥ್ ಶೆಟ್ಟಿ ಅಂಡ್ ಸಂತು. ಅಲ್ಲಿಂದ ಒಂದು ಗ್ರೇಟ್ ಎಕ್ಸ್ಪೀರಿಯನ್ಸ್ ಏನಂದ್ರೆ ಆ ಆ ಒಂದು ಡೈವ್ ಇದೆಯಲ್ವಾ, ಓಕೆ, ಒಂದು ನಂಬಿಕೆ ಯಾರ ಮೇಲೆ, ನನ್ನನ್ನ ಯಾರು ಕ್ಯಾರಿ ಮಾಡಿರ್ತಾರೆ. ಆಕ್ಚುಲಿ ಎರಡ್ ತರ ಇದೆ ಇದು. ಒಂದು ಕ್ಯಾರಿ, ನನ್ನನ್ನೊಬ್ರು ಸಪೋರ್ಟ್ ತಗೊಂಡಿರ್ತಾರೆ, ಅವ್ರ ಮೂಲಕ ನಾವು ಬೀಳ್ತೀವಿ, ಅವ್ರು ಪ್ಯಾರಾಚೂಟ್ ಆಪರೇಟ್ ಮಾಡ್ತಾರೆ. ಇನ್ನೊಂದು ಇಂಡಿಪೆಂಡೆಂಟ್ ಬೀಳೋದು. ಇಂಡಿಪೆಂಡೆಂಟ್ ಬೀಳೋದಕ್ಕೆ ಅದಕ್ಕೆ ಸಾಕಷ್ಟು ಟ್ರೈನಿಂಗ್ ಬೇಕು. ನಾವೊಬ್ಬರೇ ಬಿದ್ದು ಅಲ್ಲಿ ಸಾಕಷ್ಟು ಗೇಮ್ಸ್ ಆಡೋದು, ಆಕಾಶದಲ್ಲಿ ಗೇಮ್ ಆಡೋದು. ಆದ್ರೆ ಈ ಎಕ್ಸ್ಪೀರಿಯನ್ಸ್ ಇದು ಸೇಫ್ ಎಕ್ಸ್ಪೀರಿಯನ್ಸ್, ಕಂಪನಿ ಅದಕ್ಕೆಲ್ಲ ರಿಸ್ಕ್ ತಗೊಳಕ್ಕಾಗಲ್ಲ, ಬಟ್ ಇದು ನಮಗೆ ತಗೊಂಡಿದ್ದು. ಇಲ್ಲೇ ನೀವು ನೋಡ್ತಿದ್ರ ಇಮೇಜು, ಇದು ಒಂದು ವಿಶೇಷವಾದ. ಅಲ್ಲಿಗೆ ಹೋದ್ಮೇಲೆ ನಮಗೆ ಶಾಕ್ ಆಗಿದ್ದು, ಅಲ್ಲಿಗೆ ನಾವು ಹೋಗ್ತಿದ್ವಿ, ಬಟ್ ಅಲ್ಲೇ ಮೆಮೊರಿ ಇಟ್ಕೊಳ್ಳೋದು ಹೇಗೆ, ಮೆಮೊರಿ ಕಾಪಾಡ್ಕೊಳ್ಳೋದು ಹೇಗೆ, ಅದನ್ನು ನೋಡಿದಾಗ ನಮಗೆ ಅನ್ಸಿದ್ದು, ಇಲ್ಲೇ ನೀವು ನೋಡ್ತಿದ್ದೀರಾ ನಂದೇ ಇದು ಇಮೇಜು, ಮೇಲ್ಗಡೆ ಕ್ಯಾರಿ ಮಾಡ್ತಿದ್ದಾರೆ. ಎದುರುಗಡೆ ಏನ್ ಗೊತ್ತಾ, ಎದುರುಗಡೆ ವ್ಯಕ್ತಿ ನಮ್ಮ ವಿಡಿಯೋಗ್ರಾಫರ್. ನಾವು ಜಂಪ್ ಆಗ್ತಿರೋದನ್ನ ವಿಡಿಯೋ ಮಾಡೋದಕ್ಕೆ ನನಗಿನ ಮೊದಲು ಬಿದ್ದಿರೋ ವ್ಯಕ್ತಿ ಅವನು. ಇದಕ್ಕೋಸ್ಕರ ಸ್ಪೆಷಲ್ ಆಗಿ ನಾವು ಹೈಯರ್ ಮಾಡಿದ್ದು, ಆ twenty two thousand rupees pay ಮಾಡಿದ್ದು ಓನ್ಲಿ ನಮ್ಮ ವಿಡಿಯೋಗ್ರಾಫಿಗೆ. ಕಂಪನಿ ನಮ್ದೆಲ್ಲ ಪ್ಯಾಕೇಜ್ ಮಾಡಿತ್ತು, ವಿಡಿಯೋ ಬೇಕು ಅಂದ್ರೆ ನಾವು ಪೇ ಮಾಡ್ಬೇಕಿತ್ತು, ನಾವು ಅದು ಕೇರ್ ಮಾಡ್ಲಿಲ್ಲ, because it's a life time memory. ನಾವು ನಮ್ಮನ್ನ ಕ್ಯಾರಿ ಮಾಡಕ್ಕೊಬ್ಬ, ನನ್ನನ್ನು ಒಬ್ಬನ ಕ್ಯಾರಿ ಮಾಡ್ತಾರೆ, ಅವ್ರ ಮೂಲಕ ಅವ್ರಿಗೆ ನಾವು ಅಂಟ್ಕೊಂಡಿರ್ತೀವಿ. ನಾವು ಬೀಳಕ್ಕಿಂತ ಮೊದಲೇ ಎದುರುಗಡೆ ವ್ಯಕ್ತಿ ಬಿದ್ದು ನಮ್ದನ್ನ ಶೂಟ್ ಮಾಡ್ತಾರೆ. ಓಕೆ, ಈ ವಿಡಿಯೋನ ಲಾಂಚ್ ಮಾಡ್ತೀವಿ ರಿಶಾರ್ಟ್ಲಿ. ಆ ಆ ವ್ಯಕ್ತಿ ನಮ್ ಜೊತೆ ಬಿದ್ದು ನಮ್ಮ ಸುತ್ತ ರೌಂಡ್ ಹೊಡೆದು ನಮ್ಮ ಕಂಪ್ಲೀಟ್ ವಿಡಿಯೋನ ಮಾಡ್ತಾರೆ. ಇದು ಎಕ್ಸ್ಟ್ರಾಡಿನರಿ ಪರ್ಮನೆಂಟ್ ಮೆಮೊರಿಗೋಸ್ಕರ ಅವ್ರು ಮಾಡಿರೋ ಸ್ಕಿಲ್. ನಾವು ಪೇ ಮಾಡೋದು ಅವರ ಒಂದು ಸ್ಕಿಲ್ಗೆ. ಅವರು ನಮ್ಮ ಸ್ಪೀಡಿಗೆ ಬರ್ಬೇಕು, ನಮ್ಮ ನಮ್ಮ ಶೂಟ್ ಮಾಡ್ಬೇಕು. ಓಕೆ, ಈ ತರ ಒಂದು ಮೂವಿನಲ್ಲಿ ಮಾತ್ರ ಸಾಧ್ಯ ಇದಲ್ಲ. ಇಂಥ ಒಂದು ಗ್ರೇಟೆಸ್ಟ್ ಆ ಒಂದು ಪ್ಲೇಸ್, ಈ ಒಂದು ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಏನ್ ಬಿತ್ತು, ಓಕೆ, ಅಲ್ಲಿಂದ ಬಿದ್ವಿ. ಸಿ, ಇದೊಂದು ಸ್ಪೆಷಲ್ ಎಕ್ಸ್ಪೀರಿಯನ್ಸ್. ಆಕ್ಚುಲಿ ಎಲ್ರಿಗೂ ನಾನು ಹೇಳ್ತಾ ಇದ್ರೆ ಭಯ ಅನ್ಸುತ್ತೆ, ನಮಗೂ ಹಂಗೆ ಅನಿಸ್ತಿತ್ತು ಒಂದೊಂದು ಟೈಮು. ಬಟ್ ಅಲ್ಲಿಗೆ ಹೋದ್ಮೇಲೆ ಎಲ್ಲ ಹೊರಟೋಯ್ತು, ಎಲ್ಲರೂ ಎಕ್ಸ್ಪೀರಿಯನ್ಸ್ ಇಲ್ದಾಗ ತುಂಬಾ ಈಸಿ ಅಂತ. ಒಂದ್ ಲಾಜಿಕ್ ಅನ್ಸಿದೆ ಏನಂದ್ರೆ ಫ್ರೆಂಡ್ಸ್, ಹನ್ನೆರಡು ಸಾವಿರ ಅಡಿಗೆ ಹೋದ್ಮೇಲೆ ಫ್ಲೈಟ್ ಹೋಗ್ತಿರುತ್ತಲ್ವಾ, ಫ್ಲೈಟ್ ಅಲ್ಲಿ ಹೋದ್ರೆ ಗೊತ್ತಿರುತ್ತೆ, ಫ್ಲೈಟ್ ಅಲ್ಲಿ ಹೋಗ್ತಾ ಫ್ಲೈಟ್ ಅಲ್ಲಿ ಹೋಗ್ತಿದೀವಿ ಅಂತಾನೆ ಗೊತ್ತಾಗಲ್ಲ. ಹಾಗೇನೆ ನಾವು ಬಿದ್ದ ಮೇಲೆ ನಾವು ಬೀಳ್ತಿದೀವಿ ಅನ್ನೋ ಫೀಲಿಂಗ್ ಆಗ್ತಿಲ್ಲ, ಬಟ್ ಪ್ರೆಷರ್ ಮಾತ್ರ ಸಿಕ್ಕಾಪಟ್ಟೆ ಇತ್ತು ಗಾಳಿದು, ನಮ್ಮ ಸ್ಕಿನ್ ಅಳ್ಳಾಡ್ತಿದೆ ಅಷ್ಟು ಪ್ರೆಷರ್. ಯಾಕಂದ್ರೆ ನಾವು ಇನ್ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಬೀಳ್ತಾ ಇರುತ್ತೆ ಬಾಡಿ. ಓಕೆ, ಕಂಪ್ಲೀಟ್ ಆಗಿ ಐದು ಸಾವಿರ ಅಡಿ ನಾವು ಪ್ಯಾರಾಚೂಟ್ ಇರಲ್ಲ, ಅಲ್ಲಿ ತನಕ ಫುಲ್ ಫ್ರೀ ಫಾಲ್ ಅಂತ ಹೇಳ್ತಾರೆ. ಆ ಫ್ರೀ ಫಾಲ್ ಅಲ್ಲಿ ಬಂದು ಕಂಪ್ಲೀಟ್ ಆಗಿ ಜಸ್ಟ್ ತೇಲಾಡ್ತಿರ್ತೀವಿ, ಪಕ್ಷಿಗಳ ತರ ಹಾರಾಡ್ತಿರ್ತೀವಿ, ಅಲ್ಲಿ ಕಿರ್ಚಾಡ್ತಿರ್ತೀವಿ ಅಷ್ಟೇ. ಆ ಒಂದು ಅದು ಒಂಥರ it's a different experience. Okay, ಆ ತರ ಒಂದು ಬೆಸ್ಟ್ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಲ್ಲಿನೇ ನಮಗೆ ನನಗೆ ನೆನಪಾಗಿದ್ದು ನನ್ನ ಅಪ್ಲೈನ್, ನನ್ನ ಕೋಚ್, ಮೆಂಟರ್ಸ್, ನನ್ನ Sameer sir and complete Modicare plan. ಇದಿಲ್ಲ ಅಂದಿದ್ರೆ ಅಲ್ಲಿ ಆಕಾಶದಲ್ಲಿ ಆ ಒಂದು ಪ್ಲೇಸ್ ಅಲ್ಲಿ ಗ್ರಾಟಿಟ್ಯೂಡ್ ಕೊಡೋ ಚಾನ್ಸ್ ನಮಗೆ ಸಿಕ್ತು ಅಂತ ಹೇಳ್ತೀನಿ. ಅಂತ ಒಂದು place, it's a life time experience, ಮರಿಲಿಕ್ಕೆ ಸಾಧ್ಯನೇ ಇಲ್ಲ. ಓಕೆ, ನನ್ನ ಕಂಪ್ಲೀಟ್ ಸಾರ್ಥಕ ಜೀವನ, ಕಂಪ್ಲೀಟ್ ಲೈಫ್ ಅನ್ನ ಜೀವಿಸಿದೀವಿ ಅನ್ನೋ ಒಂದು ಅನುಭವ ಅದು ಈ ಟ್ರಿಪ್ ಅಲ್ಲಿ ಆಗಿರ್ತಕ್ಕಂಥ. ಇದಕ್ಕೆ ಒಂಥರ ಗುಂಡಿಗೆ ಬೇಕು, ಧೈರ್ಯ ಬೇಕು. ಓಕೆ, ಆ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅನ್ನೋ ಭಯ, ಆ ಆ ಭಯನ ಬಿಡ್ಬೇಕು ಅನ್ನೋ ಭಯನ ಗೆಲ್ಬೇಕು ಅನ್ನೋ ಒಂದು ಆ ಸ್ಫೂರ್ತಿ ಬೇಕು. ಅಂತ ಒಂದು ಗ್ರೇಟೆಸ್ಟ್ ಪ್ಲಾನಿಂಗು ನಮ್ಮ ಕಂಪನಿ ಮಾಡಿದ್ದು ನನಗೋಸ್ಕರ. ಇಂಥ ಒಂದು ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಇನ್ ಯಾವ್ದು ಗೊತ್ತಿಲ್ಲ ಮುಂದೇನಾಗುತ್ತೆ, ಬಟ್ ಇಲ್ಲಿ ತನಕ ಮಾತ್ರ ಒಂದು best of the best experience ಅಂತ ಹೇಳ್ಬೋದು ಫ್ರೆಂಡ್ಸ್. ಅದು ಬಂದು ಅದು ಲ್ಯಾಂಡ್ ಆಗಿ first one minute free fall, ಆಮೇಲೆ ಫೈವ್ ಮಿನಿಟ್ಸ್ ಪ್ಯಾರಾಚೂಟ್ ಅಲ್ಲಿ ನಮ್ಮನ್ನ ಕೆಳಗಡೆ ಕರ್ಕೊಂಡ್ ಬರ್ತಾರೆ. It's a beautiful view. Okay, ಆ ಆ ಅನುಭವನೇ it's a different. Okay, ಅಂತ ಒಂದು ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಮಾಡಿದ್ದು. ಅಂಡ್ ಇನ್ನೊಂದು ವೆರಿ ವೆರಿ ಸ್ಪೆಷಲ್ ನಮಗೆ ಈ ಸರಿ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಪೆಷಲ್ ಸ್ಪೆಷಲ್ ಹೋಟೆಲ್ಸ್, ಅದರಲ್ಲೇ ಎಸ್ಪೆಷಲಿ ನಾವು ನೋಡಿದ್ವಿ ಅಂದ್ರೆ ಇದನ್ನೇ ನೀವು ನೋಡ್ತಾ ಇದ್ದೀರಾ, ಇದು ಒಂದು ಸ್ಪೆಷಲ್ ಹೋಟೆಲ್ ನ ಒಂದು ಲಾಬಿ, ಅದರದೇ ಒಂದು ಫೋಟೋ ಇದು. ಅಂಡ್ ವಿಶೇಷ ಏನು ಅಂದ್ರೆ ಇದನ್ನೇ ನೋಡ್ತಾ ಇದ್ರೆ ಈ ಇಮೇಜ್, ಈ ಇಮೇಜು the biggest hotel ಅಲ್ಲಿ ಇರ್ತಕ್ಕಂಥ, ಇದುವರೆಗೂ ನನ್ನ ಲೈಫಲ್ಲಿ ನೋಡಿರ್ತಕ್ಕಂಥ biggest T V, the biggest screen, seventy into twenty. ನೀವು ತರ್ಟಿ ಫಾರ್ಟಿ ಸೈಟ್ ಗೊತ್ತಲ್ವಾ, ಸಿಕ್ಸ್ಟಿ ಸಿಕ್ಸ್ಟಿ ಫಾರ್ಟಿ ಸೈಟ್, ಆ ತರ ಸೆವೆಂಟಿ ಫೀಟ್ ಆಗಲ್ಲ, ಜಸ್ಟ್ ಇಮ್ಯಾಜಿನ್ ಮಾಡಿ ಅಷ್ಟು ದೊಡ್ಡ ಟಿವಿ. ಆ ದೊಡ್ಡ ಟಿವಿನಲ್ಲಿ ನಮ್ಮ MODICARE welcome entrance ಅಲ್ಲಿ ಇಂಥ ಒಂದು ಗ್ರೇಟೆಸ್ಟ್ ಹೋಟೆಲ್ ಅಲ್ಲಿ ನಮ್ಮನ್ನ ಇರಿಸಿದ್ದು, ಆ ಸಮೀರ್ ಮೋದಿ welcome ಮಾಡ್ಕೊಂಡಿದ್ದು ಈ ಒಂದು ಪೋಸ್ಟ್ ಮೂಲಕ. ಈ ತರ ಒಂದು ಸ್ಪೆಷಲ್. ಓಕೆ, ಆ ಹೋಟೆಲ್ನೇ ಒಂದು ವಿಶೇಷತೆ. ಓಕೆ, ಈ ತರ ಒಂದು ಒಂದೊಂದು ಒಂದು ಯುನೀಕ್ನೆಸ್. ಓಕೆ, ಈ ತರ ಒಂದು special special thrilling. And next last day ನಾವು ಹೋಗಿದ್ದು ಒಂದು ಸ್ಪೆಷಲ್ ಒಂದು mountain. It's a very natural ಆಗಿ ಬಿಲ್ಡ್ ಆಗಿರ್ತಕ್ಕಂಥ ಮಾಂಟೆಸರಾಟ್ ಅಂತ ಒಂದು ಹೋಟೆಲ್, ಸಾರಿ ಒಂದು ಮೌಂಟೇನ್, ನ್ಯಾಚುರಲ್ ಬ್ಯೂಟಿ. ಅಲ್ಲೊಂದು ಮಿತ್ತಿದೆ, ಆ ಒಂದು ಚರ್ಚು ರಾತ್ರೋರಾತ್ರಿ ಬಂತು ಅಂತ. ಓಕೆ, ಅಂತ ನಮ್ಮ ಹಿಂದೂದಲ್ಲಿ ಏನೆಲ್ಲ ಮಿತ್ಗಳಿದೆ ಅದೇ ತರನೇ ಅಲ್ಲೂ ಸಹ ಒಂದು ಬ್ಯೂಟಿಫುಲ್ ಪ್ಲೇಸ್ ಅದು. ಒಂದು ನಿಸರ್ಗದ ವಿಸ್ಮಯಗಳು. ಪ್ರಪಂಚದಲ್ಲಿ ಎಷ್ಟೆಷ್ಟೋ ವಿಸ್ಮಯಗಳಿದೆ, ಅದು ಒಂದು ನಿಸರ್ಗದ ವಿಸ್ಮಯ. ಅದ್ರ ಪಕ್ಕದಲ್ಲೇ ಇನ್ನೊಂದು ಬೆಟ್ಟ, ಬರೀ ಬೆಟ್ಟ, ಕೇವಲ ಉಪ್ಪು, ಉಪ್ಪು ಬಿಟ್ರೆ ಬೇರೆ ಇಲ್ಲ. ನಾವು ಸಮುದ್ರದಲ್ಲಿ ಮಾತ್ರ ಗೊತ್ತಿತ್ತು, ಬೆಟ್ಟದಲ್ಲೂ ಉಪ್ಪು ಬೆಳೆಯುತ್ತೆ ಅನ್ನೋದು ನೋಡಿದ್ದು ಒಂದು ಬೆಟ್ಟ ಅದು. ಆ ತರ ಈ ಬೆಟ್ಟ ಮತ್ತೆ ಆ ಬೆಟ್ಟದ ಮಧ್ಯೆ ನಮ್ಮ ಸ್ಕೈ ಡೈವಿಂಗ್, ಸ್ಕೈ ಡೈವಿಂಗ್ ನೋಡಿದ್ದು ಈ ಒಂದು ಬೆಟ್ಟನ. ನೆಕ್ಸ್ಟ್ ಡೇ ಅಲ್ಲಿಗೆ ಹೋಗಿದ್ದು. ಓಕೆ, ಈ ತರ ಅಲ್ಲಿ ಆ ಒಂದು ಸ್ಕೈ ಡೈವಿಂಗ್ ಹೋಗೋದಕ್ಕೆ ಕೇಬಲ್ ಕಾರ್, ಅದಾದ್ಮೇಲೆ ಒಂದು ಸ್ಪೆಷಲ್ ಕಾರ್, ಓಕೆ, ಆ ಒಂದು ಸ್ಪೆಷಲ್ ಟ್ರೈನ್, ಗುಡ್ಡ ಹತ್ತೋದಕ್ಕೆ ಟ್ರೈನ್, ಈ ತರ ಒಂದು ಬ್ಯೂಟಿಫುಲ್ ಪ್ಲೇಸ್. ಅಂಡ್ ಇನ್ನೊಂದು ಆ ಒಂದು ಸ್ಪೆಷಲ್ ಕ್ರೂಸ್. ಓಕೆ, ನಮ್ಮ ಕಂಪನಿ ಮೋದಿಕೇರಿಗೋಸ್ಕರನೇ ಅರೇಂಜ್ ಮಾಡಿರ್ತಕ್ಕಂಥ ಒಂದು ಸ್ಪೆಷಲ್ ಕ್ರೂಸ್. ಓಕೆ, ಆ ಕಂಪ್ಲೀಟ್ ಒಂದು ಶಿಪ್ ಅಲ್ಲಿ ಒಂದು ಜರ್ನಿ. ಆ ಶಿಪ್, ಆ ಒಂದು ಬೀಚಿನ ವಿಶೇಷತೆ ಏನ್ ಗೊತ್ತಾ? ಕಂಪ್ಲೀಟ್ ಟ್ರಾನ್ಸ್ಪರೆಂಟ್, ಒಂಥರ ಈ blue and blue and blue, sky is also blue, ನಮ್ಮ ಟಿ ಶರ್ಟ್ ಇದೇ ಟಿ ಶರ್ಟ್ ಬ್ಲೂ ಅಂಡ್ ನಮ್ಮ ಸಮುದ್ರ ಬ್ಲೂ. ಓಕೆ, ಅಲ್ಲಿ ಒಂದು ಪಾರ್ಟಿ ಪಾರ್ಟಿ ಪಾರ್ಟಿ, ಈ trip complete party party party. ಎಣ್ಣೆ ಹೊಡೆಯೋರಿಗಂತೂ ಫುಲ್ ನಾನ್ ಸ್ಟಾಪ್ ಎಣ್ಣೆಗಳೇ. ಓಕೆ, ಲಂಚಲ್ಲೂ ಎಣ್ಣೆ, ಡಿನ್ನರ್ಲೂ ಎಣ್ಣೆ, ಕಂಪನಿ ಪಾರ್ಟಿಗೇನೆ ಡಿಸೈನ್ ಮಾಡಿರ್ತಕ್ಕಂಥ ಒಂದು ಪ್ರೋಗ್ರಾಮ್. Welcome party ನೀವೆಲ್ಲ ನೋಡಿದಿರ ಕೆಲವೊಂದು ಇಮೇಜು, ಒಂದು ಸ್ಪೆಷಲ್ ರೆಸಾರ್ಟ್ ನ ಬುಕ್ ಮಾಡಿದ್ದು. It's a beautiful place. ಒಂದೊಂದು ಪ್ಲೇಸು ಸಹ ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರೆ ಅವಕ್ಕೆಲ್ಲ ಡಿಟೈಲ್ ಆಗಿ ಮಾಡ್ಬೇಕು, ಅಷ್ಟೊಂದಿದೆ. It's it's a complete thrilling experience ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ತರ ಒಂದು ಎಕ್ಸ್ಪೀರಿಯನ್ಸ್ ನಮ್ಮ ಲೈಫಲ್ಲೇ ಆಗಿರ್ಲಿಲ್ಲ. ಬಟ್ ಇದೆಲ್ಲದು ಏನಿದೆ ಇದು ನಾವು ಅನುಭವಿಸಿದೀವಿ. ಬಟ್ ನೀವು ಅನುಭವಿಸ್ಬೇಕು ಅಂದ್ರೆ ನೀವು ಮಾಡ್ಬೇಕಾಗಿರೋದು very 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 simple decision. Strong decide ಮಾಡ್ಬೇಕು. ಸ್ಟ್ರಾಂಗ್ ಡಿಸೈಡ್ ಮಾಡಿ. Okay, yes sir, sky dive video very shortly share ಮಾಡ್ತೀವಿ. ಓಕೆ, ನೀವು ಡಿಸೈಡ್ ಮಾಡ್ಬೇಕಾಗಿರೋದು ಡಿಸಿಷನ್ ಸ್ಟ್ರಾಂಗ್ ಆಗಿ ಮಾಡ್ಬೇಕು ಅಂಡ್ ಇಮಿಡಿಯೇಟ್ಲಿ ಆಕ್ಷನ್ ಮಾಡಬೇಕು. Daily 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 action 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 action. Okay, ಪ್ರತಿದಿನ ಪ್ರತಿ ಗಂಟೆಗಳು ನಾನೇನ್ ಕೆಲಸ ಮಾಡ್ತೀನಿ ಅದ್ರ ಮೇಲೆ ಮಾತ್ರ ನಮ್ ಸಕ್ಸಸ್ ಫ್ರೆಂಡ್ಸ್. ಅಂಡ್ ನನ್ನ ಜೀವನ ಸಾರ್ಥಕತೆ ಆಗ್ಬೇಕು ಅಂದ್ರೆ ಇಡೀ ಪ್ರಪಂಚ ಸುತ್ತಬೇಕು. ಪ್ರಪಂಚದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪ್ಲೇಸ್ ನೋಡ್ಬೇಕು ಅಂದ್ರೆ ನಾನು ಸಕ್ಸಸ್ಫುಲ್ ಆಗ್ಬೇಕು, ನಾನು ಫೈನಾನ್ಷಿಯಲಿ ಫ್ರೀ ಆಗಿರ್ಬೇಕು, ನಾನು ಯಾವುದೇ ಪ್ಲೇಸಿಗೆ ಎಷ್ಟೇ ದುಡ್ಡಾದ್ರೂ ಖರ್ಚು ಮಾಡಿ ಹೋಗ್ತಕ್ಕಂಥ ಒಂದು ಡಿಸಿಷನ್ ನಾವು ಮಾಡ್ಬೇಕು. ಆ ಡಿಸಿಷನ್ ನೀವು ಮಾಡಿ hard work hard work and mind set strong ಮಾಡಿ, action only the solution. Hard work has got no substitute ಅಂತ ಹೇಳ್ತಾರೆ. ಅದು ಡಿಸೈಡ್ ಮಾಡಿ ನೀವು ಎಲ್ಲ ಟ್ರಿಪ್ಗಳು ನಿಮ್ದು ಆಗುತ್ತೆ. I wish all the best. Thank you so much.
Yes, thank you Vijay sir. Definitely ನೀವೆಲ್ಲರೂ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದಿರ ಅಂತ ಅನ್ಕೊಂಡಿದೀನಿ. ವರ್ಚುವಲಿ ಅಥವಾ ಈ ಒಂದು ಎಕ್ಸ್ಪೀರಿಯನ್ಸ್ ಮುಖಾಂತರ ನೀವೆಲ್ಲರೂ ಕೂಡ ಎನರ್ಜಿ, ಜೋಶು, ನಿಮ್ಮ ಒಂದು ಚಾಟ್ಸ್ ಚಾಟ್ ಮೆಸೇಜ್ ನೋಡ್ತಾ ಇದ್ರೆ ಅನಿಸ್ತಾ ಇದೆ. ಬಟ್ ಇದು ಕೇವಲ ಸೋಡಾ ಬುಡ್ಡಿ ಎಮೋಷನ್ ಆಗೋದಲ್ಲ, ಕಂಪ್ಲೀಟ್ಲಿ ನಿರ್ಧಾರ ತಗೋಬೇಕು. ನಟರಾಜ್ ಸರ್ ಅದೇ ಹೇಳಿದ್ದು, ವಿಜಯ್ ಸರ್ ಅದೇ ಹೇಳಿದ್ದು, ಡ್ರೀಮ್ ಬಿಗ್, ಥಿಂಕ್ ಬಿಗ್. ಅದಕ್ಕೆ ತಕ್ಕಂತೆ ನೀವು ತುಂಬಾ ಇನ್ವಾಲ್ವ್ಮೆಂಟ್, ಡೀಪ್ ಡೆಡಿಕೇಶನ್ ಕೊಡ್ಬೇಕಾಗುತ್ತೆ ಈ ತರ. ಸೊ ಅಲ್ಟಿಮೇಟ್ಲಿ ನಮ್ಮ ಜೀವನ, ನಮ್ಮ ನಿರ್ಧಾರಗಳು ಯಾವ ತರ ನಾವು ತಗೋತಿದೀವಿ ಅಂತ ಹೇಳಿದ್ರೆ, ನಾನ್ ನಿರ್ಧಾರ ತಗೊಂತಿಲ್ಲ, ನನ್ನ ಡಿಪೆಂಡ್ ನನ್ನ ಒಂದು ಫೈನಾನ್ಷಿಯಲ್ ಸಿಚುಯೇಷನ್ ನಿರ್ಧಾರ ತಗೊಂತಾ ಇದೆ. ಅದು ಟ್ರಿಪ್ ಆಗಿರ್ಬೋದು, ಒಂದು ಬ್ಯಾಗ್ ತೊಗೊಳೋದಾಗಿರ್ಬೋದು, ಬಟ್ಟೆ ತೊಗೊಳೋದಾಗಿರ್ಬೋದು, ಆ ಒಂದು ಏನೇ ಒಂದು ಮೊಬೈಲ್ ತಗೊಳ್ಳೋದು, ಒಂದು ವಾಚ್ ತಗೊಳ್ಳೋದು, ಪ್ರತಿಯೊಂದು ಕೂಡ ಡಿಸೈಡ್ ಆಗ್ತಿರೋದು ನನ್ನ ಫೈನಾನ್ಷಿಯಲ್ ಸ್ಟೇಟಸ್.
ಆ ಫೈನಾನ್ಷಿಯಲ್ ಸ್ಟೇಟಸ್ ನನ್ನ ಜೀವನನ ನಿರ್ಧಾರ ಮಾಡ್ತಾ ಇದೆ. ಆ ಫೈನಾನ್ಷಿಯಲ್ ಸ್ಟೇಟಸ್ ಇಂಪ್ರೂವ್ ಆಗ್ಬೇಕು ಅಂತ ಹೇಳಿದ್ರೆ ಈ ಸಿಕ್ಕಿರ್ತಕ್ಕಂಥ ಅವಕಾಶನ ಚೆನ್ನಾಗಿ ಬಳಸ್ಕೊಳ್ಳಿ. ಸೊ ನಿಮ್ಮ ದೃಢವಾದ ನಿರ್ಧಾರ, ಅದೇ ತರನೇ ತಕ್ಕಂತೆ ಆಕ್ಷನ್, ಸಿಸ್ಟಮ್, ಅದು ನಿಮ್ಮನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ತಗೊಂಡೋಗುತ್ತೆ. ಜೀವನ ಸಾರ್ಥಕತೆಯ ಅನುಭವ ಕೊಡ್ಲಿಕ್ಕೆ ಇವತ್ತು MODICARE ಇದೆ. ಜಿಂದಗಿ ನಾ ಮಿಲೇಗಿ ದುಬಾರ, ಜೀವನ ಮತ್ತೆ ಮತ್ತೆ ಸಿಗಲ್ಲ. ಈ ತರ ಸುಂದರವಾದ ಅವಕಾಶನ MODICARE ನಮಗೆ ಮಾಡ್ಕೊಡ್ತಾ ಇದೆ. ಎಸ್ ಸ್ನೇಹಿತರೆ, ಸೊ ಇನ್ನ ಏನು ನಿಮ್ ಕೈನಲ್ಲಿ ಶ್ರೀಲಂಕಾ ಇದೆ, ಇನ್ನು ಕೂಡ ನೀವು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು. ಸೊ ಜಸ್ಟ್ ನಮಗೆ ಕ್ಲೂ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ನೀವು ಈ ತರ ಲಕ್ಸುರಿ ಟ್ರಿಪ್ಗೆ ಬರಬೇಕು. ಅಫ್ಕೋರ್ಸ್ ದುಬೈ, ಸಿಂಗಪೂರ್, ಮಲೇಷಿಯಾ, ಶ್ರೀಲಂಕಾನ ಎಂಜಾಯ್ ಮಾಡ್ತಾ ಇದ್ದೀರಾ, ಅದ್ರ ಜೊತೆಗೆ ಈ ತರದ ಲಕ್ಸುರಿ ಟ್ರಿಪ್ಗೆ ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ಗ್ರೀಸ್ ಆಗಿರ್ಬೋದು, ಸ್ವಿಟ್ಜರ್ಲೆಂಡ್ ಆಗಿರ್ಬೋದು, U S A, Las Vegas, ಇದರಲ್ಲಿ ಯಾವ್ದು ಫೈನಲ್ ಆಗುತ್ತೋ ಗೊತ್ತಿಲ್ಲ. ಯಾವ್ದಕ್ಕೆ ಹೋದ್ರೂ ಕೂಡ super premium, outstanding, unbelievable world class experience ಅನ್ನು ಕೊಡ್ಲಿಕ್ಕೆ MODICARE ರೆಡಿ ಇದೆ. ನೀವು ಫೈನಾನ್ಷಿಯಲ್ ಫ್ರೀಡಮ್ ಅನ್ನ ಪಡಿಬೇಕು. ಅದಾಗಬೇಕು ಅಂದ್ರೆ ಬೇಸಿಕ್ ಅನ್ನ ಮಾಡಬೇಕು, ನಿಮ್ಮ ಟೀಮ್ ಜೊತೆ ವರ್ಕ್ ಮಾಡಬೇಕು, ಪ್ರಾಡಕ್ಟ್ ಅಲ್ಲಿ ಡೆಮೋದಲ್ಲಿ ಎಕ್ಸ್ಪರ್ಟ್ ಆಗಬೇಕು, ಟೀಮ್ ನ ಟೇಕ್ ಕೇರ್ ಮಾಡಬೇಕು, ಸರ್ವಿಸ್ ಆಟಿಟ್ಯೂಡ್ ಜೊತೆಗೆ ಮುಂದೆ ಹೋಗ್ಬೇಕು. ಸೊ ತುಂಬಾ ವಿಚಾರ ಇತ್ತು, ನನಗೆ ಇವತ್ತು ಕೂಡ ಶೇರ್ ಮಾಡ್ಲಿಕ್ಕೆ ನನಗೆ ಟೈಮ್ ಸಿಕ್ಕಿಲ್ಲ, ನೋಡೋಣ. ಸೊ ನೀವು ಕಾತರದಿಂದ ಕಾಯ್ತಾ ಇರಿ. ಇನ್ನೂ ಕೂಡ ಫೋಟೋಸ್, ವಿಡಿಯೋಸ್ ನಾವು ಇನ್ನು ಶೇರ್ ಮಾಡಿಲ್ಲ, ಅದು ಕೂಡ ಬರುತ್ತೆ. ಸೊ ನಿಮ್ಮ ಆ, ಒಂದು ಏನು ಇವತ್ತು ಈಗ ಸಂಕಲ್ಪ ಮಾಡ್ತೀರಾ, ಸ್ಟ್ರಾಂಗ್ ಆಗಿ ಸಂಕಲ್ಪ ಮಾಡಿ. ಎಷ್ಟೋ ಟ್ರಿಪ್ ನ ಮಿಸ್ ಮಾಡ್ಕೊಂಡಿದ್ದೀರಾ, ನಾನು ಇರ್ತೀನಿ ಅಂತ ಹೇಳಿದ್ದೀರಾ, ಆಗಿಲ್ಲ. ಇನ್ ಮುಂದೆ ಮಾತ್ರ ಸ್ಟ್ರಾಂಗ್ ಡಿಸೈಡ್ ಮಾಡಿ. ಓಕೆ, ಸೊ ಇದೇ ತರ ಪ್ರತಿ ಆ, ಸೋಮವಾರ ಈ ಸೆಷನ್ ಇರ್ತದೆ. ಈ ಲಿಂಕ್ ಅನ್ನ ಶೇರ್ ಮಾಡ್ಕೊಂಡು ಸೇವ್ ಮಾಡ್ಕೊಂಡಿರಿ. ಪ್ರತಿ ಬುಧವಾರ, ಶನಿವಾರ ನಮ್ಮ ಲೀಡರ್ಗಳು ಎಕ್ಸ್ಟ್ರಾಡಿನರಿ ಸೆಷನ್ ನಡೆಸ್ಕೊಡ್ತಾ ಇದ್ದಾರೆ. ಬುಧವಾರ success secret or success story ಇರ್ತದೆ. ಶನಿವಾರ ಬೆಳಿಗ್ಗೆ ಎಕ್ಸ್ಟ್ರಾಡಿನರಿ ಪ್ರಾಡಕ್ಟ್ ಟ್ರೈನಿಂಗ್ ಇರ್ತದೆ. ಪ್ರಾಡಕ್ಟಿನ ಡೆಮ್ ಒಂದು ಟೆಸ್ಟಿಮೋನಿ, ಪ್ರಾಡಕ್ಟಿನ ಎಕ್ಸ್ಪೀರಿಯನ್ಸ್ ಟ್ರೈನಿಂಗ್ ಇರ್ತದೆ. ಸೊ ಅದನ್ನೆಲ್ಲದನ್ನು ಕೂಡ ಬಳಸ್ಕೊಂತ ಹೋಗಿ. ಸೊ ನಿಮ್ಮೆಲ್ಲರಿಗೂ ಶುಭವಾಗ್ಲಿ. Wish you all the best. Thank you one and all. Good Modicare morning once again.